ಅಭಿಯಾನದ ಸಲುವಾಗಿ ಬೀದರ್ ಜಿಲ್ಲಾ ಪೊಲೀಸ್ ಹಾಗೂ ಬಸವಕಲ್ಯಾಣ ತಾಲೂಕಿನ ನಗರ ವೃತ್ತದ ವತಿಯಿಂದ, ಅಂದರೆ ಹುಲಸೂರು ಪೊಲೀಸ್ ಠಾಣೆ, ಬಸವಕಲ್ಯಾಣ ಸಂಚಾರಿ ಪೊಲೀಸ್ ಠಾಣೆ ಹಾಗೂ ನನ್ನ ನಗರ ಪೊಲೀಸ್ ಠಾಣೆ ವತಿಯಿಂದ ಇವತ್ತು ಈ ಬೈಕ್ ಚಾಲಕರಿಗೆ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಅಂತಕೊಂಡೇಳಿ ಇವತ್ತು ನಾವು ಬೈಕ್ ರ್ಯಾಲಿ ಸ್ವತಃ ನಾವೇ ಮಾಡಿದ್ದೇವೆ. ಸೊ ಈ ತರಹ ಬೈಕ್ ರ್ಯಾಲಿ ಮಾಡಿ ನಾವು ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಈ ಮೋಟಾರ್ ಸೈಕಲ್ ಚಲಾವಣೆ ಮಾಡುವುದರಿಂದ ಅಪಘಾತಗಳು ಆಗ್ತಾ ಇದ್ದಾವೆ. ಬಹಳಷ್ಟು ಅಪಘಾತಗಳು ಅಂದ್ರೆ ನನ್ನ ಪ್ರಕಾರ ಸುಮಾರು 75ರಿಂದ 80% ಅಪಘಾತಗಳು ಮೋಟಾರ್ ಸೈಕಲ್ ಚಲಾವಣೆ ಮಾಡಿ ತಾವು ಹೆಲ್ಮೆಟ್ ಧರಿಸದೇ ಇರುವುದರಿಂದ ಅಪಘಾತಗಳು ಆಗಿ ಬಹಳಷ್ಟು ಜನ ಸಾಯ್ತಾ ಇದ್ದಾರೆ, ಮೃತಪಡ್ತಾ ಇದ್ದಾರೆ. ಸೊ ನಾವು ನಮ್ಮ ಬಸವಕಲ್ಯಾಣ ವೃತ್ತದಲ್ಲಿ ಸುಮಾರು 2024ರಲ್ಲಿ 29 ಪ್ರಕರಣಗಳು ದಾಖಲಾಗಿದ್ದು, ಮಾರಣಾಂತಿಕ ಪ್ರಕರಣಗಳು. ಅದರಲ್ಲಿ ಅತಿ ಹೆಚ್ಚಿಗೆ ಮೋಟಾರ್ ಸೈಕಲ್ ಚಾಲಕರು ಹೆಲ್ಮೆಟ್ ಧರಿಸದೇ ಇರುವುದರಿಂದ ಮೃತಪಟ್ಟಿರುತ್ತಾರೆ ಅಂತಕ್ಕಂಥದ್ದು ನಮಗೆ ತಿಳಿದು ಬರ್ತಾ ಇದೆ. ನಾವು ಎಷ್ಟೇ ಈ ಒಂದು ಅವೇರ್ನೆಸ್ ಮಾಡಿದ್ರೂ ಸಹ ಈ ಚಾಲಕರು ಹೆಲ್ಮೆಟ್ ಧರಿಸಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಅವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇಸಿಗೆ ಇದೆ ಸರ್, ನಮಗೆ ಬಿಸಿಲು ತೊಂದರೆ, ನಮಗೆ ಹಾಕೋಲಿಕ್ಕೆ ಆಗಲ್ಲ ಅಂತಾರೆ. ಬಹಳಷ್ಟು ಜನ ಹೆಲ್ಮೆಟ್ ಖರೀದಿ ಮಾಡ್ತಾರೆ, ಪೊಲೀಸರಿಗೆ ಅಂಜಿ ಮನೆಯಲ್ಲಿ ಇಟ್ಟು ಬರ್ತಾರೆ. ಬಹಳಷ್ಟು ಜನ ಹೆಲ್ಮೆಟ್ ತಗೋತಾರೆ, ಮೋಟಾರ್ ಸೈಕಲ್ ತಮ್ಮ ಎಡಭಾಗದಲ್ಲಿ ಇಟ್ಕೊಂಡು ಧರಿಸದೆ ಹೋಗ್ತಾ ಇರ್ತಾರೆ. ಸೊ ಇದರಿಂದ ಅವರಿಗೆ ಗುರುತಾಗ್ಬೇಕು, ಹೆಲ್ಮೆಟ್ ಎದ್ರ ಸಲುವಾಗಿ ಹಾಕೋಬೇಕು ಅಂತಕ್ಕಂಥದ್ದು ಜನರಿಗೆ, ಸಾರ್ವಜನಿಕರಿಗೆ ಗುರುತಾಗ್ಬೇಕು. ಇದು ನಮ್ಮ ಸಲುವಾಗಿ ಅಲ್ಲ, ಇದು ಪೊಲೀಸರ ಕೆಲಸ ಅಲ್ಲ. ಅಂದ್ರೆ ಪೊಲೀಸರು ತಮ್ಗೆ ಬೇಕಾಗಿ ಮಾಡ್ತಾ ಇಲ್ಲ, ಇದು ಅವರ ವೈಯಕ್ತಿಕವಾಗಿ ಸಾರ್ವಜನಿಕರಿಗೆ ಅರ್ಥ ಆಗ್ಬೇಕು. ನಮ್ಮ ಸಾವನ್ನ ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು ಅಂತಕ್ಕಂಥದ್ದು. ಮತ್ತೆ ಇನ್ನೊಂದು ವಿಷಯ ಇದೆ. ಈ ಹೆಲ್ಮೆಟ್ ಧರಿಸದೇ ಇರ್ತಕ್ಕಂತಹ ಪ್ರಕರಣಗಳಲ್ಲಿ, ಅಪಘಾತ ಆಗಿರ್ತಕ್ಕಂತಹ ಪ್ರಕರಣಗಳಲ್ಲಿ, ಈಗ ತಾವು ಕಾಲ್ ಏನಾದ್ರೂ ಸ್ವಲ್ಪ ಫ್ರಾಕ್ಚರ್ ಆದ್ರೆ ಕಾಲ್ ಮುರಿತು ಅಂತಕೊಂಡು ಮನ್ಯಾಗ ಕೂಡ್ಬೋದು, ಕೈ ಫ್ರಾಕ್ಚರ್ ಆದ್ರೆ ಕೈ ಮುರಿತು ಅಂತಕೊಂಡು ಮನ್ಯಾಗ ಕೂಡ್ಬೋದು. ಆದ್ರೆ ಈ ಹೆಡ್ ಇಂಜುರಿ ಇದೆಯಲ್ಲ, ಈ ಹೆಡ್ ಇಂಜುರಿ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಆದ್ರಿಂದ ನನ್ನ ಸಾರ್ವಜನಿಕರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ತೇವೆ, ನಮ್ದೆಲ್ಲಾ ವೃತ್ತ ಆಫೀಸರ್, ಅಧಿಕಾರಿ, ಸಿಬ್ಬಂದಿಯವರು ಕೂಡ್ಕೊಂಡು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಅಟ್ಲೀಸ್ಟ್ ಅಪಘಾತ ಆಗುತ್ತೆ, ಆದ್ರೆ ನಿಮ್ಮ ಪ್ರಾಣಕ್ಕೆ ಕುತ್ತಿಲ್ಲ. ಹೆಲ್ಮೆಟ್ ಧರಿಸುವುದರಿಂದ ಪ್ರಾಣ ಹೋಗುವುದಿಲ್ಲ. ದಯವಿಟ್ಟು ದಯವಿಟ್ಟು ಇದನ್ನ ಮಾಡಿ ಅಂತಕೊಂಡು ನಾವು ಸಾರ್ವಜನಿಕರಲ್ಲಿ ಕೋರಿಕೊಂಡಿದ್ದೇವೆ. ಮತ್ತೆ ಯಾರು ಹೆಲ್ಮೆಟ್ ಧರಿಸಿದ್ದಾರೆ ಅವರಿಗೆ ನಾವು ಮಾದರಿಯನ್ನಾಗಿ ಒಂದು ಕಮಲದ ಹೂವು ಕೊಟ್ಟು ಅವರಿಗೆ ನಾವು ಇನ್ಸ್ಪಿರೇಷನ್ ಮಾಡ್ತಾ ಇದ್ದೇವೆ, ಗುಲಾಬಿ ಹೂವು ಕೊಟ್ಟು.
ಸ್ಪೆಷಲಿ ಇನ್ನೇನು ಯುವಕರು ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ತ್ರಿಬಲ್ ರೈಡಿಂಗ್ ಮಾಡ್ತಾರೆ. ಆಮೇಲೆ ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ಹೆಲ್ಮೆಟ್ ಹಾಕ್ತಲ್ಲ, ಸ್ಪೀಡಲ್ಲಿ ಹೋಗ್ತಾರೆ ಸರ್. ಯುವಕರಿಗೆ ಏನ್ ಹೇಳ್ತೀರಿ ಸರ್ ಸ್ಪೆಷಲಿ?
ಸೊ ನಾವು ಈ ಖಂಡಿತವಾಗ್ಲೂ ತಾವು ಹೇಳಿದ ಕ್ವಶನ್ ಬಹಳ ಚೆನ್ನಾಗಿದೆ. ನಾವು ಎಲ್ಲಾ ಕಾಲೇಜ್ಗಳಿಗೆ, ಶಾಲಾ ಕಾಲೇಜ್ಗಳಿಗೆ ಹೋಗಿ ತಾವು ಹೇಳಿರುವ ಕ್ವಶನ್ಗೆ ಸಂಬಂಧಪಟ್ಟಂಗೆ ಅವೇರ್ನೆಸ್ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೇರ್ ಸ್ಟೈಲ್ ಹಾಳಾಗ್ತದೆ ಅಂತಕೊಂಡೇಳಿ ಜೀವಕ್ಕೆ ಕುತ್ತು ತರಬೇಡಿ ಅಂತಕ್ಕಂಥದ್ದು ನಮ್ದು ಇವತ್ತಿನ ಸಂದೇಶ.
ಆಮೇಲೆ ಸಣ್ಣ ಪುಟ್ಟ ಬಾಲಕರು ರೈಡಿಂಗ್ ಮಾಡ್ತಾರೆ ಸರ್, ತಂದೆ ತಾಯಿ ಪರ್ಮಿಷನ್ ಇರಲ್ಲ, ಅವ್ರಾಗ ಅವರೇ ಬೈಕ್ ತಗೊಂಡು ಹೋಗಿ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ, ಜೀವ ಕಳ್ಕೊಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಬಾಲಕರಿಗೆ ಏನ್ ಹೇಳ್ತೀರಿ ಸರ್ ಅವ್ರಿಗೆ?
ನಾವು ಇದಕ್ಕೂ ಸಹ ಈ ಒಂದು ತಾವು ಒಳ್ಳೆ ಕ್ವಶನ್ ಕೇಳಿದ್ರಿ. 2023ರಲ್ಲಿ 25 ಪ್ರಕರಣಗಳನ್ನ ನಾವು ಈ ಮೈನರ್ ಬೈಕ್ ರೈಡರ್ ಅಂತಕೊಂಡು ಕೇಸ್ ಮಾಡಿದ್ದೇವೆ. 2024ರಲ್ಲಿ 8ಕ್ಕಿಂತ ಹೆಚ್ಚಿನ ಪ್ರಕರಣಗಳು ದಾಖಲು ಮಾಡಿದ್ದೇವೆ. ಈ ಚಿಕ್ಕ ಮಕ್ಕಳು ಬೈಕ್ ನಡೆಸುವುದರಿಂದ ಅವರ ತಂದೆ ತಾಯಿಗಳಿಗೆ, ಯಾರು ಬೈಕ್ ಮಾಲೀಕರಿದ್ದಾರೆ, RC owner ಇದ್ದಾರೆ, ಅವರು ದಂಡ ಕೊಡಬೇಕಾಗುತ್ತೆ. ಅಪಘಾತಗಳಾಗಿ ಏನಾದ್ರೂ ತೊಂದರೆ ಆದ್ರೆ ಒಂದು ಪೈಸಾನೂ ಸಹ ಅವ್ರಿಗೆ ಇನ್ಸೂರೆನ್ಸ್ ಕ್ಲೇಮ್ ಆಗೋದಿಲ್ಲ. ಈ ಒಂದು ಸಂದೇಶವನ್ನ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಿತ್ತರ ಮಾಡ್ತೇವೆ.